ಚಂದ್ರಶೇಖರ್ ನೋಡಿ ಅವರಿಗೆ ಪೊಲೀಸ್ ಅಧಿಕಾರಿಗಳಿಗೆ ಒಂದು ಮ್ಯಾಂಡೇಟ್ ಇದೆ ಎನ್ಕ್ವೈರಿ ಮಾಡಿ ಅಂತೇಳಿ ಅವರಿಗೆ ಎಸ್ ಐ ಟಿನ ಮಾಡೋ ಮಾಡಿದ್ದಾರೆ ಕಾನೂನಾತ್ಮಕವಾಗಿ ಎಸ್ ಐ ಟಿನ ಮಾಡಿದ್ದಾರೆ ಅವರು ಅವ್ರು ಕೆಲಸ ಮಾಡ್ತಾರೆ ಅದಕ್ಕೆ ಅಡ್ಡಿಪಡಿಸಿದ್ರೆ ಕೆಲಸ ಮಾಡಿಗೆ ಮಾಡೋದಕ್ಕೆ ಅಡ್ಡಿಪಡಿಸಿದ್ರೆ ಅವ್ರಿಗೆ ಆದಂತ ಕೆಲವು ಕ್ರಮಗಳಿದ್ದಾವೆ ಅದನ್ನ ಅವರೇ ತಗೊಳ್ತಾರೆ ಪೊಲೀಸ್ನವ್ರೆ ಅದು ಬಿಟ್ಟು ನಾನೇನು ಹೇಳಕ್ಕೆ ಹೋಗೋದಿಲ್ಲ ಹಿರಿಯ ಅಧಿಕಾರಿ ಏನು ಪದ ಬಳಕೆ ಮಾಡಿದ್ದಾರೆ ಸಿಬ್ಬಂದಿಗಳಿಗೆ ಪತ್ರದಲ್ಲಿ ಹೌದು ಏನು ಪದ ಬಳಕೆ ಮಾಡಿದ್ದಾರೆ ಯಾರು ಒಂದು ಅದನ್ನ ಯಾರು ಹೇಳಿದ್ದು ಬರ್ನಾಡ್ ಶಾ ಆ ರೀತಿ ಹೇಳಿದ್ದಾರೆ ಅಂತ ಹೇಳಿದ್ದಾರೆ ಹೊರ್ತು ಕುಮಾರಸ್ವಾಮಿ ಅವರಿಗೆ ರೆಫರ್ ಮಾಡಿ ಹೇಳಿಲ್ವಲ್ಲ ಹೇಳಿದಾರು ಓದಕ್ ಬರ್ಬೇಕಲ್ರಿ ನಮ್ಗೆ ಓದಕ್ಕೆ ಅರ್ಥ ಮಾಡ್ಕೊಳ್ಳಕ್ಕೆ ಬಂದ್ರೆ ಈ ಪ್ರಶ್ನೆನೇ ಬರಲ್ಲ ಕಡೆಯಿಂದ ಯಾ ನೋಡಪ್ಪ ಬರ್ನಾರ್ಡ್ ಶಾ ಹೇಳಿದ್ದನ್ನ ಅವರು ಕೋರ್ಟ್ ಮಾಡಿದ್ದಾರೆ ನನಗೆ ಅಪ್ಲೈ ಆಗುತ್ತೆ ಅಂತ ಯಾಕೆ ತಗೋಬೇಕು ನಾವು ತಗೋಬೇಕಾ ಪ್ರಸ್ತಾಪ ಮಾಡಿರ್ಬೋದು ಈ ಗಾದಿ ಹೇಳ್ತೀವಿ ನಾವು ಆ ಗಾದಿ ಹೇಳಿದ್ರೆ ಅದು ಗಾದಿ ನನಗೆ ಆಗುತ್ತೆ ಅಂತಲ್ಲ ನಾಣ್ಣುಡಿಗಳು ಗಾದಿಗಳು ಈ ರೀತಿ ದೊಡ್ಡವರು ಹೇಳಿದ ಮಾತುಗಳು ಇವೆಲ್ಲ ಒಂದು ಒಂದು ಅರ್ಥದಲ್ಲಿ ಹೇಳ್ತಾರೆ ಅದನ್ನು ನಾವು ಹೆಂಗೆ ಹೆಂಗೆ ಬೇಕೋ ಹಂಗಂಗೆ ನಾವು ಅರ್ಥ ಮಾಡ್ಕೊಳಕ್ಕಾಗಲ್ಲ ಅದಕ್ಕೆ ಒಂದಷ್ಟು ಅಪ್ಲಿಕೇಶನ್ ಆಫ್ ಮೈಂಡ್ ಬೇಕಾಗುತ್ತೆ